Hi guys, welcome to my channel. So ಇವತ್ತು ನಂಗೊಂದು ವರ್ಕ್ ಬಂದಿದೆ, ಬ್ರೈಡಲ್ ಇದು ಮುಹೂರ್ತಮ್ ಸಾರಿ ಇದ್ದಿದ್ದು. ಬಟ್ ಇದೊಂದು ಶಾರ್ಟ್ ವೀಡಿಯೋ. ಇದರಲ್ಲಿ ನಾನು ನಿಮಗೆ ಕೆಲವು ಟ್ರಿಕ್ಸ್ ಹೇಳ್ತೇನೆ. ತುಂಬ ಜನ ಬಿಗಿನರ್ಸಿಗೆ ಹೆಲ್ಪ್ ಆಗ್ಬೋದು ಈ ಟ್ರಿಕ್ಸ್. ಸೊ ಈ ವಿಡಿಯೋನ ಎಂಡ್ವರೆಗೆ ನೋಡಿ. ಶಾರ್ಟ್ ವಿಡಿಯೋ, ತುಂಬ ಲೆಂತ್ ಏನಿಲ್ಲ. ಸೊ ಡಿಸೈನ್ ನಾನು ಫಸ್ಟ್ ತೋರಿಸ್ತೇನೆ ಯಾವ ಡಿಸೈನ್ ಅಂತ. ಸೊ ಡಿಸೈನ್ ಬಂದುಬಿಟ್ಟು ಈ ಡಿಸೈನ್ ನೋಡಿ, ಕಸ್ಟಮರ್ ಚೂಸ್ ಮಾಡಿರೋ ಡಿಸೈನ್ ಇದು. ಇದರಲ್ಲಿ ನಿಮಗೆ ಫಸ್ಟ್ ಚೈನ್ ಸ್ಟಿಚ್ ಆದಮೇಲೆ ಫೋರ್ ಎಮ್ ಎಮ್ ಬೀಡ್ ಮತ್ತು ಕೆಲವು ಸ್ಟೋನ್ಸ್ ಮತ್ತು ಜರ್ದೋಸಿ ಎಲ್ಲ ಮಿಕ್ಸ್ ಇದೆ. ಬಟ್ ನಮಗೆ ಜರ್ದೋಸಿ ಬೇಕು ಅಂತಾದರೆ ಹಾಕ್ಬೋದು. ಬಟ್ ನಾನೀಗ ಇದಕ್ಕೆ ಇದು ನೀವು ನೋಡುವಾಗ ಸ್ವಲ್ಪ ಕಾಪರ್ ಶೇಡ್ ಇದೆ, ಆಯಿತಾ? ಸೊ ಇದಕ್ಕೆ ನಾವೇನು ಮಾಡಬೇಕಂದ್ರೆ ಲೈಟ್ ಗೋಲ್ಡ್ ಶೇಡಲ್ಲಿ ವರ್ಕ್ ಮಾಡಬೇಕು. ಕೆಲವರು ಕೇಳ್ತಾರೆ ಕಾಪರ್ ಬಾರ್ಡರ್ ಆದರೆ ನಾವು ಗೋಲ್ಡಲ್ಲಿ ಯಾಕೆ ವರ್ಕ್ ಮಾಡಬೇಕು ಅಂದರೆ, ಈ ಶೇಡ್ ಇದೆ ನೋಡಿ. ಕೆಲವೊಂದು ಕ ಕೆಲವೊಂದು ಸಲ ಏನಾಗುತ್ತೆ, ಇಲ್ಲಿ ಕಾಪರ್ ಬಾರ್ಡರ್ ಬಂದು ಇಲ್ಲಿ ಪ್ಲೇನ್ ಇರುತ್ತೆ ಮುಹೂರ್ತಮ್ ಸಾರಿ ಇದೆಲ್ಲ. ಇನ್ನೊಂದು ಇದೆ ನನಗೆ, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ ಅದರಲ್ಲಿ ಕೂಡ. ಸೊ ಅದು ಆಗ ಏನು ಮಾಡಬೇಕಂದ್ರೆ ಇಲ್ಲಿ ಪ್ಲೇನ್ ಜಾಗ ಇತ್ತು ಅಂದರೆ ನಾವು ಕಾಪರ್ ಬೇಕಾದ್ರೆ ಕಾಪರೇ ಯೂಸ್ ಮಾಡ್ಬೋದು. ಬಟ್ ಈಗ ಏನಾಗುತ್ತೆ ಅಂದರೆ ಇದು ಕಂಪ್ಲೀಟ್ ಕಾಪರ್ ಶೇಡ್ ಕ್ಲೋತ್ ನೋಡಿ, ಇದು ಕಂಪ್ಲೀಟ್ ಕಾಪರ್ ಶೇಡ್ ಕ್ಲೋತ್. ಇದರಲ್ಲಿ ಏನಾಗುತ್ತೆ, ನಾವು ಕಾಪರೇ ಹಾಕಿದರೆ ಹೈಲೈಟೇ ಆಗಲ್ಲ ಡಿಸೈನ್, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಹಾಗೆ ಕಾಣುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಈ ಥರ ಕಾಪರ್ ಶೇಡ್ ಕ್ಲೋತ್ ಬಂದರೆ ನಾವು ಸ್ವಲ್ಪ ಲೈಟ್ ಗೋಲ್ಡ್, ಡಾರ್ಕ್ ಗೋಲ್ಡ್ ಅಲ್ಲ, light matte finishing beads use ಮಾಡಿಕೊಂಡು ಸೇಮ್ ಡಿಸೈನ ನಾವು ಮಾಡ್ಬೋದು, ಆಯಿತಾ? ಸೇಮ್ ಡಿಸೈನ ಮಾಡ್ಬೋದು. ಇದೊಂದು ಟ್ರಿಕ್ಸ್. ಸೊ ಸೆಕೆಂಡ್ ಟ್ರಿಕ್ಸ್ ಬಂದುಬಿಟ್ಟು ಈಗ ನೋಡಿ ಈ ಡಿಸೈನ್, ಈಗ ನೋಡಿ ಇದರ ಕೈಯಲ್ಲಿ ನೋಡಿ, ನೋಡಿ ಇಲ್ಲಿ ಕೈ ನೋಡಿ, ಈ ಕೈ ಇದೆ ಅಲ್ಲ. ಸೊ ಇಲ್ಲಿ ಫಸ್ಟ್ ಲೈನ್ ಚೈನ್ ಸ್ಟಿಚ್ ಹಾಕಿದ್ದೇವಲ್ಲ, ಅದು ಟೈಲರ್ಸ್ನವರಿಗೆ ಫೋಲ್ಡಿಂಗಿಗೆ ಸ್ವಲ್ಪ ಜಾಗ ಬೇಕಾಗ್ತದೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಈಗ ನೋಡಿ ಇಲ್ಲಿಂದ ಡಿಸೈನ್ ಸ್ಟಾರ್ಟ್ ಆಗಿದೆ ನಂದೀಗ ಬ್ಲೌಸ್ ಇದ್ದು, ಆಯಿತಾ? ಸೊ ನಾನು ಇಲ್ಲಿಂದಲೇ ಹಾಕ್ಬೋದಿತ್ತು, ಇಲ್ಲಿಂದಲೇ ಚೈನ್ ಸ್ಟಿಚ್ ಹಾಕ್ಬೋದಿತ್ತು. ಬಟ್ ಏನಾಗುತ್ತಂದರೆ ಟೈಲರ್ಸ್ನವ್ರಿಗೆ ತುಂಬ ಕಷ್ಟ ಆಗುತ್ತೆ ಸ್ಟಿಚ್ ಮಾಡಲಿಕ್ಕೆ. ಹಾಗಾಗಿ ಹೀಗೆ ಫೋಲ್ಡ್ ಮಾಡಲಿಕ್ಕೆ ತುಂಬ ಕಷ್ಟ ಅವರಿಗೆ. ಆಗ ನಾವೇನು ಮಾಡಬೇಕು ಅಂದರೆ ಜಸ್ಟ್ ಇಷ್ಟು, ಜಸ್ಟ್ ಅಂದರೆ ಒಂದು ಇಷ್ಟೊಂದು ಹಾಫ್ ಇಂಚ್ ಅಂತ ಹಾಫ್ ಇಂಚ್ ಬಿಡಬೇಕು. ವರ್ಕ್ ಮಾಡುವಾಗ ಎಲ್ಲ ಬ್ಲೌಸ್ ಪೀಸಲ್ಲೂ ನೀವು ಹಾಫ್ ಇಂಚ್ ಬಿಡಲೇಬೇಕು. ಯಾಕಂದರೆ ಈ ಥರ ಕ್ಲೋತ್ ಎಲ್ಲ ಬಂದರೆ ನೀವು ಬಿಡ್ಬೋದು ಪ್ಲೇನ್ ಕ್ಲೋತಲ್ಲೆಲ್ಲ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಬಾರ್ಡರ್ ಬರುತ್ತೆ, ಬಾರ್ಡರ್ ಬರುವಾಗ ಜಸ್ಟ್ ಹಾಫ್ ಇಂಚ್ ಬಿಟ್ಟರೆ ಸಾಕು, ಅವ್ರು ಮತ್ತೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾರೆ. ಅದು ನಾವಿಲ್ಲಿ ಚೈನ್ ಸ್ಟಿಚ್ ಹಾಕುವ ಕಾರಣ ನಿಮಗೆ ಬಾರ್ಡರ್ ಏನು ಅದು ಗೊತ್ತಾಗಲ್ಲ. ಸೊ ಇಷ್ಟು ಜಾಗ ಬಿಟ್ಟರೆ ನಿಮಗೆ ವರ್ಕು ನೀಟಾಗತ್ತೆ. ಮತ್ತು ಈ ರೀತಿ ನೋಡಿ, ಕೆಲವರು ಕೇಳ್ತೀರ ನೀವು ರಿಂಗಿಗೆ ಏನು ಕಟ್ ಕಟ್ತೀರಾ ಅಂತ. ನೋಡಿ, ನಾನಿದು ಟೈಲರಿಂಗ್ ಥ್ರೆಡ್, ನಾನಂದರೆ ಹೀಗೆ ಟೇಬಲ್ ಮೇಲಿಟ್ಟು ವರ್ಕ್ ಮಾಡೋದಲ್ಲ, ನಾನು ಸ್ಟ್ಯಾಂಡೆಲ್ಲ ಯೂಸ್ ಮಾಡಲ್ಲ. ಈ ರೀತಿ ಟೇಬಲ್ ಮೇಲಿಟ್ಟು ಕೂತ್ಕೊಂಡು ವರ್ಕ್ ಮಾಡ್ತೇನೆ. ನನಗೆ ಕೆಳಗಡೆ ಕೂತ್ಕೊಂಡ್ರೆ ಕಾಲೆಲ್ಲ ಇರುವೆ ಹಿಡ್ದಾಗೆ ಆಗುತ್ತೆ, ಅದಕ್ಕೆ ಎಂತ ಹೇಳೋದು, ಇರುವೆ ಹಿಡ್ದಾಗೆ ಆಗುತ್ತೆ, ಪಿಜಿನ್ ಬರ್ತದೆ ಅಂತ ಹೇಳ್ತಾರೆ ತುಳುವಲ್ಲಿ. ಸೊ ಹಾಗೆ ನನಗೆ ಹಾಗಾಗತ್ತೆ. ಮತ್ತು ತುಂಬ ಹೊತ್ತು ಕೂತ್ಕೊಳ್ಳಿಕ್ಕಾಗಲ್ಲ, ನನ್ನ ವರ್ಕ್ ಸ್ಪೀಡ್ ಆಗಲ್ಲ ಕೆಳಗಡೆ ಕೂತ್ಕೊಂಡ್ರೆ. ನಾನು ಅದಕ್ಕೆ ನೋಡಿ ಈ ರೀತಿ ಟೇಬಲ್ ಮತ್ತು ನಂದು ಈ ರೀತಿ ಚೇರ್, ಹಾಗೆ ಕೂತ್ಕೊಂಡು ನೋಡಿ ಇಲ್ಲಿ ಕೆಳಗಡೆ ಉಂಟು ನೋಡಿ ಜರಿ ಥ್ರೆಡ್, ಹೀಗೆ ಇಟ್ಕೊಂಡು ಹೀಗೆ ಮಾಡಿ ವರ್ಕ್ ಮಾಡ್ತೇನೆ. ಸೊ ಇದೊಂದು ಟ್ರಿಕ್ಸ್, ಇದೊಂದು ಇಷ್ಟು ಬಿಡಬೇಕು. ಮತ್ತು ನಾನು ಆ ಡಿಸೈನಲ್ಲಿ ಇನ್ನೊಂದು ನಾನು ನಿಮಗೆ ತೋರಿಸ್ತೇನೆ. ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಇದೀಗ ನಾನು ಅದು ಈ ಬಾರ್ಡ್ರ್ ಡಿಸೈನ್ ತೋರಿಸಿದ್ನಲ್ಲ, ಹೇಗೆ ಎಷ್ಟು ಜಾಗ ಬಿಡಬೇಕು ಅಂತ, ಮತ್ತು ಲೈಟ್ ಕಲರ್ ಬೀಡ್ಸ್ ಹಾಕಬೇಕು. ಇನ್ನೊಂದು ನೋಡಿ, ಇಲ್ಲಿ ಅವರು ಈ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಶೋಲ್ಡರ್ ಹತ್ರ ಹೀಗೆ ಲೈನ್ಸ್ ಆಯಿತಾ. ಸೊ ನಾವೀಗ ಲೈನ್ಸ್ ಡಿಸೈನ್ ಮಾಡಬೇಕಾದದ್ದು ಈ ಪ್ಲೇಸಲ್ಲಿ. ಈ ಪ್ಲೇಸಲ್ಲಿ ಮಾಡುವಾಗ ಏನು ಮಾಡಬೇಕು ಅಂದರೆ, ಕೆಲವರು ಏನು ಮಾಡ್ತೀರಾ, ಇಲ್ಲಿ ಒಂದು ನಾಟ್ ಹಾಕ್ತೀರಾ ಆಯಿತಾ, ಮತ್ತು ಎಂಡಿಗೆ ಒಂದು ನಾಟ್ ಹಾಕ್ತೀರಾ ನೋಡಿ. ಇಲ್ಲಿ ಉಂಟು ಡಿಸೈನ್ ನೋಡಿ, ಇಲ್ಲಿ ಒಂದು ನಾಟ್ ಹಾಕಿದರೆ ಬ್ರೈಟ್ನೆಸ್ ಕಡಿಮೆ ಆಯಿತು. ಇಲ್ಲಿ ಇಲ್ಲಿ ಒಂದು ನಾಟ್ ಹಾಕಿದರೆ ಮತ್ತು ಇಲ್ಲಿ ಎಂಡಿಗೆ ಒಂದು ನಾಟ್ ಹಾಕ್ತೀರಾ. ಹಾಗೆ ಮಾಡಬಾರ್ದು ಈ ಡಿಸೈನಲ್ಲಿ. ಏನು ಮಾಡಬೇಕು ಅಂದರೆ ಇಲ್ಲಿ ಸ್ಟಾರ್ಟಿಂಗ್ ಒಂದು ನಾಟ್ ಹಾಕಬೇಕು ನೋಡಿ. ಇಲ್ಲಿ ಸ್ಟಾರ್ಟಿಂಗ್ ಲೈನ್ ಹಾಕ್ತೇವಲ್ಲ ನಾವು, ಸೊ ಲೈನ್ ಇದ್ದು ಸ್ಟಾರ್ಟಿಂಗ್ ಬೀಡ್ಸ್ ಹಾಕುವಾಗ ನಾಟ್ ಹಾಕಬೇಕು. ನಂತರ ಸ್ವಲ್ಪ ಒಂದು ಇಲ್ಲಿ ಬರುವಾಗ ನಾಟ್ ಹಾಕಬೇಕು, ನಂತರ ಇಲ್ಲಿ ಬರುವಾಗ ನಾಟ್ ಹಾಕಬೇಕು. ಒಂದು ಲೈನಿಗೆ ಮೂರು ಸಲ ನಾಟ್ ಹಾಕಬೇಕು. ವಿಷಯ ಯಾಕಂದರೆ ಒಂದು ವೇಳೆ ಈ ಟೈಲರ್ಸ್ನವರು ಇಲ್ಲಿ ಕಟ್ ಮಾಡುವಾಗ ಏನಾದರೂ ಹೋಯಿತು ಅಂದರೆ ನೀವು ಒಂದೇ ನಾಟಲ್ಲಿ ವರ್ಕ್ ಮಾಡಿದರೆ ಫುಲ್ಲು ಹೋಗುತ್ತೆ ನೋಡಿ, ಇಲ್ಲಿವರೆಗೆ ಆ ಒಂದು ಕಂಪ್ಲೀಟ್ ಲೈನ್ ಹೋಗಿಬಿಡುತ್ತೆ. ಒಂದು ವೇಳೆ ನೀವು ಇಲ್ಲಿ ನಾಟ್ ಹಾಕಿ ಇಲ್ಲಿ ನಾಟ್ ಹಾಕಿದರೆ ಒಂದು ವೇಳೆ ಅದು ಕಟ್ಟಾಯಿತು ಅಂದರೆ ಇಲ್ಲಿಗೆ ಬಂದು ಎಂಡಾಗಿ ನಿಲ್ಲುತ್ತೆ, ಬೀಡ್ಸ್ ಸ್ಟಿಚ್ ಹೋಗುವುದು ಆಯಿತಾ. ಆಗ ಏನು ಮಾಡ್ತಾರೆ ಟೈಲರ್ಸ್ನವರು ಬೇಕಾದ್ರೆ ನಾರ್ಮಲ್ ನೀಡಲಲ್ಲೂ ಸ್ಟಿಚ್ ಮಾಡ್ತಾರೆ ಬೀಡ್ಸ್ ಇತ್ತು ಅಂದರೆ. ಇಲ್ಲದಿದ್ದರೆ ಏನಾಗುತ್ತೆ, ಎಲ್ಲ ಹೀಗೆ ಕಟ್ ಮಾಡುವಾಗ ಎಲ್ಲ ಲೈನ್ಸ್ ಹೋದರೆ ಡಿಸೈನ್ ಎಲ್ಲ ಹೋಗುತ್ತೆ. ಅದು ತುಂಬ ಕಿರಿಕಿರಿ ಪಾಪ ಟೈಲರ್ಸ್ನವರಿಗೆ. ಅಂದರೆ ನಂದು ಕೂಡ ಮೊದಲು ಹಾಗೆ ಕಂಪ್ಲೇಂಟ್ ಬರ್ತಿತ್ತು, ಯಾಕಂದರೆ ನಂಗೆ ಅಷ್ಟು ಐಡಿಯಾ ಇರಲಿಲ್ಲ ಹೇಗೆ ಮಾಡಬೇಕು ಅಂತ. ಬಟ್ ಈಗ ನನಗೆ ಐಡಿಯಾ ಇದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೇನೆ. ಸೊ ತುಂಬ ಜನಕ್ಕೆ ಆ ಥರ ಆ ಥರ ಪ್ರಾಬ್ಲಮ್ ಆಗ್ಬೋದು, ಸೊ ಅದಕ್ಕೋಸ್ಕರ ಆಯಿತಾ. ಸೊ ಮತ್ತೆ ಇನ್ನೊಂದು ಇನ್ನೊಂದೇನೆಂದರೆ ಇದರಲ್ಲಿ ನೋಡಿ ಅವರು ಈ ಥರ ಟ್ಯಾಸಲ್ ಕೊಟ್ಟಿದ್ದಾರೆ. ಇದು ನೋಡಿ ಸ್ಟೋನ್ ಟೈಪ್ ಟ್ಯಾಸಲ್ ನೋಡಿ ಕಾಣ್ತಿದೆಯಾ? ಈ ಥರ ಟ್ಯಾಸಲ್ ಯೂಸ್ ಮಾಡಬೇಡಿ. ಒಂದು ಈ ಥರ ಟ್ಯಾಸಲ್ ಬ್ಲ್ಯಾಕ್ ಆಗುತ್ತೆ, ಇನ್ನೊಂದು ಏನಾಗುತ್ತೆ ಅಂದರೆ ನಿಮಗೆ ಈ ಸ್ಟೋನ್ ಉಂಟಲ್ಲ ಅದು ಈ ವರ್ಕಿಗೆಲ್ಲ ಸಿಕ್ಕಾಕ್ಕೊಂಡು ಸ್ಟೋನು ಬೀಡ್ಸ್ ಎಲ್ಲ ಹೋಗುವ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಟ್ಯಾಸಲ್ ಎಲ್ಲ ನೀವು ಹ್ಯಾಂಡ್ ಎಂಬ್ರಾಯ್ಡರಲ್ಲಿ ಅಂದರೆ ಹ್ಯಾಂಡ್ ವರ್ಕಲ್ಲೇ ಟ್ಯಾಸಲ್ ಮಾಡಿ ಬ್ಲೌಸಿಗೆ ಕೊಡ್ಬೋದು. ನಾನು ಈ ನನಗೆ ಆದರೆ ಕಂಪ್ಲೀಟ್ ವೀಡಿಯೋ ಮಾಡಲಿಕ್ಕಾಗಲ್ಲ ಈ ಡಿಸೈನ್ ಹೇಗೆ ಮಾಡೋದು ಅಂತ. ವಿಷಯ ಏನಂದರೆ ನನಗೆ ಏನು ಹೇಳೋದು, ನನಗೆ ತುಂಬ ಲೆಂತ್ ಆಗುತ್ತೆ, ನನಗೆ ವರ್ಕ್ ಮಾಡಲಿಕ್ಕೆ ತುಂಬ ಇರುವ ಕಾರಣ. ಸೊ ಮತ್ತು ಇದರಲ್ಲಿ ಇನ್ನೊಂದು ಉಂಟಲ್ಲ, ಇನ್ನೊಂದು ಇವರು ಇದರಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಇದೇ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ ಆಯಿತಾ. ಈ ಕಲರ್ ಅಂದರೆ ಅವರ ಬ್ಲೌಸ್ ಕಲರ್ ಇದು, ಸೊ ಸ್ಟೋನ್ ಕೂಡ ಸೇಮ್ ಕಲರ್ ಕೊಟ್ಟಿದ್ದಾರೆ. ಬಟ್ ಈಗ ಇದು ಕಸ್ಟಮರ್ ಇದು ಡಿಸೈನ್ ಸೇಮ್ ಮಾಡಬೇಕು, ಬಟ್ ಬ್ಲೌಸ್ ಪೀಸ್ ಎಲ್ಲ ಸೇಮ್ ಇಲ್ಲ ನೋಡಿ. ಇದು ಫುಲ್ ಬ್ರೊಕೆಡ್ ಕ್ಲೋತ್ ಶೇಡ್. ಆಗ ನಾವೇನು ಮಾಡಬೇಕು ಅಂದರೆ ಪಿಂಕ್ ಕಲರ್ ಹಾಕಿದರೆ ಇದರಲ್ಲಿ ಅಂತೂ ಕಾಣಲ್ಲ. ಸೊ ಆಗ ನಾನು ಏನು ಮಾಡ್ತೇನೆಂದರೆ ನನ್ನ ಹತ್ರ ನೋಡಿ ಇಲ್ಲಿ I shape ಇದ್ದು ಕ್ಲಿಪ್ ಸ್ಟೋನ್ ಇದೆ ನೋಡಿ, ಆ್ಯಂಟಿಕ್ ಸ್ಟೋನ್ ಕಾಣ್ತಿದೆಯಾ? ಕ್ಲಿಪ್ ಸ್ಟೋನ್ ಇದೆ. ಮತ್ತು ರೌಂಡ್ ಸೇಮ್ ತಗೊಳ್ತೇನೆ, ಅಲ್ಲಿ ಕೂಡ ಅವ್ರು ಸಿಲ್ವರೇ ಕೊಟ್ಟಿದ್ದಾರೆ. ಸೊ ರೌಂಡ್ ನಾನು ಸೇಮ್ ತಗೊಳ್ತೇನೆ, ಈ ಥರ ತಗೊಳ್ತೇನೆ. ಆಗ ಹೈಲೈಟ್ ಆಗುತ್ತೆ ಡಿಸೈನ್. ನಾನು ಸೇಮ್ ಪಿಂಕ್ ಕಲರ್ ಹಾಕಿದರೆ ಏನಾಗುತ್ತೆ, ಹೈಲೈಟ್ ಆಗಲ್ಲ. ಇದಿಷ್ಟು ಇನ್ಫಾರ್ಮೇಷನ್. ನಾನು ಈ ಥರದ್ದೇ ವೀಡಿಯೋಸ್ ಜಾಸ್ತಿ ಮಾಡ್ತೇನೆ, ಯಾಕಂದರೆ ವರ್ಕ್ ಇದು ವೀಡಿಯೋಸ್ ನಿಮಗೆ ಎಲ್ಲ ಚಾನಲಲ್ಲೂ ಸಿಗುತ್ತೆ. ಬಟ್ ನಿಮಗೊಂದು ಇನ್ಫಾರ್ಮೇಷನ್ ಸಿಗುವಂತಹ ವೀಡಿಯೋಸ್ ಸಿಗೋದು ಯೂಟ್ಯೂಬಲ್ಲಿ ತುಂಬ ಕಡಿಮೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ಕೊಡ್ತೇನೆ. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲಲ್ಲಿ ಇನ್ನೂ ಇನ್ನೂ ವೀಡಿಯೋ ಮಾಡಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you, bye.